ನಮಸ್ಕಾರ ವೀಕ್ಷಕರೇ, Siddharth ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ.
ಒಂದು ಫೋಟೋ ತೆಗೆದು ಬಂದ್ಬಿಡಿ. ಇಲ್ಲ ಒಂದು ಫೋಟೋ ತೆಗೆದು ಬಂದ್ಬಿಡಿ. ಇಲ್ಲ ಸುತ್ತ ಯಾರು ನಿಂದಿರಬೇಡಿ, ಯಾರು ಒಳಗೆ ಹೋಗ್ಬೇಡಿ. ಎಲ್ಲ ಹೊರಗೆ ಬರ್ರಿ, ಎಲ್ಲರೂ ಹೊರಗೆ ಬರ್ರಿ. 6,000 ರೊಕ್ಕ ಆಡೋರ, ಆಡೋರ ರೊಕ್ಕ 6,000.
ನಿಮಗ ಈ ಪೈಲ್ವಾನ್ರ ಪರಿಚಯ ಹೇಳುವ ಅವಶ್ಯಕತೆ ಇಲ್ಲ, ಈಗಾಗಲೇ ಎಲ್ಲ ಗೊತ್ತೈತೆ. ನೀವು ಕುಸ್ತಿಯನ್ನು ಮಾತ್ರ ನೋಡ್ರಿ.
ನೋಡಿ, ಶಂಶೀರ್ ಪೈಲ್ವಾನ್ ಪಂಜಾಬ ಕರಿ ಚಡ್ಡಿ ಕರಿ ನೀಲ್ ಕ್ಯಾಪ್ ಹಾಕ್ಯಾನೆ ಮತ್ತು ದೇವಾ ತಾಪ ಆ ಕರಿ ಚಡ್ಡಿ ಅಡ್ಡು ಕಾಲು ನಿಲ್ಬೇಕಾದ್ರೆ ಎರಡು ಅರ್ಧ ಬಾವಡಿ ಐತೆ ಅವನು.
ನೋಡ್ರಿ,
ವಿಜಯ್ ಕಾಂಬ್ಳೆ ಸಾಹೇಬ್ರು, PSI ಸಾಹೇಬ್ರು ಬಂದಾರ, ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ.
ಇನ್ನೊಂದ್ರಿ, ಯಾರು ಮೈದಾನದಾಗ ಬರ್ತಕ್ಕದಲ್ಲ.
ಆಯ್ತು. ಕುಸ್ತಿ ಒಳಗ್ ನಂತರ ಯಾರು ಆದ್ರೆ ಅದಕ್ಕೆ ನೀವು ಏನ್ ಹಾಕಕ್ ನೀವು ಜವಾಬ್ದಾರಿ.
ಯಾಕಂದ್ರ ನಮ್ಮ ಪೊಲೀಸ್ ಸಿಬ್ಬಂದಿಗಳು, ನಮ್ಮ ಪೊಲೀಸ್ ಸಿಬ್ಬಂದಿಗಳು ಸಾಹೇಬರು ಬಹಳ ಒಂದು ಕಟ್ಟುನಿಟ್ಟಿನ ಆದೇಶ ಮಾಡ್ಯಾರು.
ಯಾರು ಬರಬೇಡಿ. ಸ್ವಲ್ಪ
ಯಾರು ಓಡೋಡಿ ಮೈದಾನದಾಗ ಬರುವಂಗಿಲ್ಲ. ಬಂದ್ರಂದ್ರ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೋ. ನೀವು ಎಲ್ಲಿ ಕೂತಾರೆ ಅಲ್ಲೇ ಕುಳಿತು ಚಪ್ಪಾಳೆ ಮುಖಾಂತರ, ಜೋರ ಚಪ್ಪಾಳೆ ತಟ್ರಿ.
ಈಗ
ಚಪ್ಪಾಳೆ ಮುಖಾಂತರ ಅವ್ರು ಹುರಿದುಂಬಿಸುದು. ನೋಡ್ರಿ, ಇದು ಪ್ರೀತಿಯ ಕುಸ್ತಿ, ಪ್ರೀತಿಯ ಕುಸ್ತಿ, ಇದು ಪ್ರೀತಿಯ ಕುಸ್ತಿ. ಖುಷಿಯಿಂದ ನೋಡ್ರಿ.
ಬಾಲಾರಪೇಕ್ಷ ಮನೋರಂಜನೆ ಕುಸ್ತಿ, ಮನೋರಂಜನೆ. बाला रफीक शेख पुष्पेंद्र पहलवान पंजाब मैदान में जल्दी आओ बाबा. हाँ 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 हाँ, अंदर आओ, अंदर आओ रे बाबा. हाँ, ಇರ್ಲಿ ಇರ್ಲಿ ಇರ್ಲಿ. ತಾಪಾಗ ತಾಪ ಆದ್ಮೇಲೆ ಕುದುರೆ ಇರ್ತಾನ ನಾವು. ಹಾ, ತಾಪಾಗ ತಾಪ ಆದ್ಮೇಲೆ ತಲೆ ಮ್ಯಾಗ ಕುಂಡಿರ್ತಾನ. ಬಾಲಾ ರಫೀಕ್ ಶೇಖ್ ಪುಷ್ಪೇಂದ್ರ ಪಂಜಾಬ್ ಬರೀ ದೌಡ್ ಬರ್ರಿ ಅಣ್ಣವ್ರ. ಬಾಲಾ ರಫೀಕ್ ಶೇಖ್ ಪುಷ್ಪೇಂದ್ರ ಪಂಜಾಬ್ 1 ನಂಬರ್ ಕುಸ್ತದ. ಬರೀ ಕಣ್ಣು ಬೆಳಕಿಸಲು ನೋಡಿ. ಹಾ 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 ಹಾ, ಏ ಆಗಿಲ್ಲ ಆಗಿಲ್ಲ ಆಗಿಲ್ಲ. ಹಾ ಹೌದಾ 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 ಹೌದಾ.
ಶಾಂತಿ ಶಾಂತಿ ಶಾಂತಿ. ನೋಡಿ, ರಸ್ತಾದ ಹೋಗಿ ಬರಬೇಡಿ. ಮಂದಿ ಯಾಕೋ ಬ್ಯಾಡ ರಸ್ತಾದ ಹೋಗಿ ಬರಬೇಡಿ. ಬಹಳ ಮಂದಿ ಆಗಬೇಡಿ, ಕಾಣಂಗಿಲ್ಲ. ಶಾಂತಿ ಶಾಂತಿ ಶಾಂತಿ. ನೋಡಿ, ಡಿಸ್ಕೋ ಶಾಂತಿ ಮಾಡ್ಕೊಂಡು ಬರ್ತಾನಕ್ಕೆ.
ಏ ಪೈಲ್ವಾನ್, ಹಿಡಿಬಾರ್ದು ಅಂತ ಹೇಳ್ರಿ.
ಸೋಮ ಸೋಮವಾರ ನೋಡ್ರಿ. ರಮೇಶ ರಮೇಶ
ಪ್ರೇಕ್ಷಕರು ಒಂದ್ ಮಿನಿಟ್, ಪ್ರೇಕ್ಷಕರು ಶಾಂತ ರೀತಿಯಿಂದ
ತಿರುಗಾಡ್ರಿ ತಿರುಗಾಡ್ರಿ. ಹಾ
ಅವ್ರ ಒಂದು ಮನರಂಜನೆ ಇನ್ನೂ ಬಹಳ ಐತಿ. ಅವ್ರ ಮನರಂಜನೆ ಇನ್ನೂ ಬಹಳ ಐತಿ.
ಹಾ ನೋಡಿ ಆಡ್ರಿ.
ಇನ್ನು ಕುಸ್ತಿ ಬೀಳಂಗಿಲ್ಲ ಅವ್ರು.
ಏ ಅವ ಹೇಳ್ತಾನ ಮ್ಯಾಲ ಏನ ಬಡಿಬ್ಯಾಡ್ರಿ. ಏ ತಾಪ
ಕಡೆ
ಏ ಶಾಂತಿ ನೋಡಿ, ಶಾಂತಿ ನೋಡಿ. ಹಾ ಹಂಗ ಬೀಳ್ತಾನ ಅವ. ಏ ಪೈಲ್ವಾನ್, ए पंजाब नहीं कर्नाटक है बाबा. ಹಾ ಬಂದ್ ಮನೆ ನಂಬರ್ ಕಡೆ ಬಂದಾರ್ರಿ
ನೋಡ್ರಿ, ಇಟ್ಟೆಲ್ಲ ನೀವು ಖುಷಿಯಿಂದ ನೋಡುವಂತ ಕುಸ್ತಿಯನ್ನ ನೋಡ್ರಿ, ಆಡ್ಸುವಂತವ್ರು ಬಡಿಬೇಡ ಅಂತ ಹೇಳ್ರಿ. ಪ್ರೇಕ್ಷಕರಿಂದ ಬಂದಂತ ಮಾಹಿತಿ ಬಡಿ ಅಂತ ಹೇಳ್ರಿ.
ಏಪ ಕುಸ್ತಿ ಕಾವಿನ ಇರ್ತದೆ. ಶಾಂತಿ ಶಾಂತಿ ಶಾಂತಿ. ಯಾಕೆ ಏ ಪೈಲ್ವಾನ್, ए पंजाब पहलवान झगड़ा मत करो रे बाबा, झगड़ा मत करो, समाधान. हाँ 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 हाँ
ನೋಡ್ರಿ, ಈ ಒಂದ ಎಲ್ಲಾ ಜನಗಳನ್ನ ರಂಜಿಸಲು ನಮ್ಮ ರಮೇಶಣ್ಣ ಮುಕ್ರೆ ಅವರು, ಕಲ್ಲಪ್ಪಣ್ಣ ಶಿವ ಅವರು, ಸಚಿನ್ ಪೂಜಾರಿ ಅವರು ನೇಪಾಳದಿಂದ ವಿಮಾನ ಮುಖಾಂತರ ಅವ್ರು ಬಂದವ್ರ ಇಲ್ಲಿ. ಚಪ್ಪಾಳೆ ಬೇಡ್ರಿ, ಚಪ್ಪಾಳೆ ಬೇಡದ ಕುಸ್ತಿ ನೋಡ್ರಿ, ಜೋರ ಚಪ್ಪಾಳೆ ಬೇಡ್ರಿ.
ನೇಪಾಳದಿಂದ 20,000 ರೂಪಾಯಿ ಕೊಟ್ಟು ವಿಮಾನ ತಂದೈತೆ ಅವ್ನು. ಪಗಾರಿ ಆಸ್ತಿ ಕುಸ್ತಿ ಬ್ಯಾರಿ. ಹಾ, ನೇಪಾಳದಿಂದ ಬರ್ಸೈತಿ ವಿಮಾನದಾಗ. ಆಡ್ತಾರೆ.
ಬಹಳ ಒಂದ ಪುಷ್ಪೇಂದರ್ ಪೈಲ್ವಾನ್ ಒಂದೇ ನಂಬರ್ದವ್ರು ಮೈದಾನ ಬರ್ಬೇಕು. ಪುಷ್ಪೇಂದರ್ ಪೈಲ್ವಾನ್ ಒಂದೇ ನಂಬರ್ದವ್ರು ಬರ್ಬೇಕು.
ಪುಷ್ಪೇಂದ್ರ ಪೈಲ್ವಾನ್, ಪುಷ್ಪೇಂದ್ರ ಪೈಲ್ವಾನ್ ಬರ್ಬೇಕ್ರಿ.
ಪ್ರೇಕ್ಷಕರು ಶಾಂತ ರೀತಿಯಿಂದ ಕುಸ್ತಿ ನೋಡ್ರಿ. ಅವ್ರದ್ದು ಇನ್ನೂ ಬಹಳಷ್ಟು
ಏ ನೀರು ಕೊಡ್ರಿ, ಯಾರೋ ಸ್ವಲ್ಪ ನೀರು ಕೊಡ್ರಿ ಪಾಪ ಬಾಟ್ಲಿ.
ನೀರಿನ ಬಾಟ್ಲಿ
ಪೈಲ್ವಾನ್ ಕೊಡ್ರಿ, ನಾ ಸಂಜೆ ಕೊಂಡು ರಾತ್ರಿ ಕುಡಿತೀನಿ.
ನೀರಿನ ಬಾಟ್ಲಿ ಇದ್ರ ನೋಡ್ರಿ.
ನೀರೇ ಬಾಟ್ಲಿ ಕೊಡ್ರಿ.
ನೋಡ್ರಿ, ನಮ್ಮ ಕ್ಷೇತ್ರದ ನಮ್ಮ
ಯಾರು ಹೊರಗೆ ಹೋಗತಕ್ಕದ್ದಲ್ಲ, ಯಾರು ಹೊರಗೆ ಹೋಗಬೇಡಿ. ಏ ಲಕ್ಷ್ಮಣ ಹೊಸಬಡಿ ಬರ್ರಿ, ಹೊರ ಬರ್ರಿ. ಏ ಲಕ್ಷ್ಮಣ ಹೊರ ಬರ್ರಿ.
ಈ ಕುಸ್ತಿಯ ಸವಿಯನ್ನ ನಮ್ಮ ಕ್ಷೇತ್ರದ MLA ಸಾಹೇಬರು ಕೂಡ, ಅವರು ಕೂಡ ಈ ಕುಸ್ತಿಯ ಸವಿಯನ್ನ ಸವಿದರು.
ಎಲ್ಲರೂ ಎದ್ದು ಬರ್ರಿ.
ನಮ್ಮ ಕಣ್ಣೂರು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದಂತ ಬಸವರಾಜ್ ಕಣ್ಣೂರ್ ಸರ್ ಅವರು, ಈ ಎಲ್ಲಾ ಗಣ್ಯರು ಈ ಕುಸ್ತಿಯನ್ನು ಸವಿದರು.
ಇದಾಗಿತ್ತು ಇವತ್ತಿನ ಸಿದ್ಧಾರ್ಥ್ ನ್ಯೂಸ್. ನಮಸ್ತೆ.